ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತು ನಾನು ನನ್ನ office, I mean work from home ಅಲ್ಲ, ಹಾಗಾಗಿ ನಾನು ಆಫೀಸ್ ಟೂರ್ ಮಾಡ್ತೇನೆ. ನನ್ನ ಆಫೀಸ್ ಹೇಗಿದೆ ಅಂತ ಮನೆಯಲ್ಲಿ. ಸೊ ಇಲ್ಲೊಂದು ಬಾಗಿಲಿದೆ, ಅದು ಮತ್ತೆ ಹೇಳ್ತೇನೆ, ಅದು ಮೇಲೆ ಹೋಗೋದು. ಸೊ ಇದು ನನ್ನ office setup ಮಾಡಿದ್ದು. ಇಲ್ಲಿ ಬಂದರೆ ಹೀಗೆ ಇದೆ ಲೈಟಿಂಗ್ಸ್. ಇದು ಬಂದರೆ ಈ ಥರ ನಾನು ಮಾಡಿದ್ದೀನಿ. ಇಲ್ಲಿ ಗಣಪತಿ ಇದ್ದಾನೆ, ಗಣಪತಿ ಬುಕ್ ಓದ್ತಾ ಇದ್ದಾನೆ. ಹಾಗೆ ನಾನು ಅದಕ್ಕಾಗಿ ಇಲ್ಲಿ ಬುಕ್ಸ್ ಸೆಲ್ಫ್ ಥರ ಸಣ್ಣ ಲೈಬ್ರರಿ ಥರ ಮಾಡಿಟ್ಟಿದ್ದೀನಿ. ಸೊ ಅದರಲ್ಲಿ ನಂದು ಹಲವಾರು ಬುಕ್ಸ್ ಇದೆ. ನನ್ನ ಹಸ್ಬೆಂಡ್ ಕೂಡ ಬುಕ್ಸ್ ಓದ್ತಾ ಇರ್ತಾರೆ. ಸೊ ಅವರದ್ದೇ ಇದು ಆಲ್ಮೋಸ್ಟ್ ಎಲ್ಲ ಬುಕ್ಸು. ಸೊ ಭಗವದ್ಗೀತಾ, ಶ್ಲೋಕ, ಮತ್ತು ಸೈಕಾಲಜಿ, ಮಹಾಭಾರತ, ಪುರಾಣ ಎಲ್ಲ ಬುಕ್ಸ್ ಇದೆ. ಚಲೋ ನೋಡೋದು. ಅಲ್ಲಿಂದ ಬಂದು ನೀವು ಈಚೆ ನೋಡಿದರೆ ಇಲ್ಲೊಂದು ವಾರ್ಡ್ರೋಬ್, ಅದು ಬಿಡಿ. ಸೊ ಇದು ನನ್ನ ಆಫೀಸ್ ಸ್ಪೇಸ್, ಇದು ನನ್ನ ಸ್ಪೇಸ್. ಸೊ ಇಲ್ಲಿ ನಾನು ವರ್ಕ್ ಮಾಡ್ತೇನೆ. ಇದು ನನ್ನ ಆಫೀಸ್ ಲ್ಯಾಪ್ಟಾಪ್. ಆಫೀಸ್ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋದು ತುಂಬ ಕಷ್ಟ, ಅದಕ್ಕಾಗಿ ನಾನು ಜಸ್ಟ್ ಒಂದು ಮಾನಿಟರ್ ಮಾಡಿದ್ದೇನೆ, ಮಾನಿಟರ್ ಬಳಸ್ಕೊಳ್ತಾ ಇದ್ದೇನೆ. ಇದು ನಿಮ್ಗೆ ಗೊತ್ತಾಗ್ತದೆ, ಇದು ಗರ್ಲಿಶ್ ಥರ ಇದೆ, ಪಿಂಕ್ ಇದೆ. ಇಲ್ಲಿಂದ ಬಂದು ಇದು ನನ್ನ ಮಗಳದ್ದು ಫುಲ್. ಸೊ ಅವಳಿಗೂ ನಾನೊಂದು ಲೈಕ್ ಸೆಟಪ್ ಅಂತ ಇಟ್ಟಿದ್ದೇನೆ. ಹೋಮ್ ವರ್ಕ್ ಇದ್ದಾಗೆಲ್ಲ ಬಂದು ಇಲ್ಲಿ ಕೂರಿಸಿ ಅವಳಿಗಾಗಿ ಚೇರ್ ತಗೊಂಡು ಬಂದು ಎಲ್ಲೆಲ್ಲಿ ಬುಕ್ಸ್ ಎಲ್ಲ ಬಿಸಾಡ್ತಾ ಇರ್ತಾಳೆ, ಅದಕ್ಕಾಗಿ ಇಲ್ಲೊಂದು ಅವಳಿಗೆ ಚೇರ್ ಇಟ್ಟು ನಾನು ವರ್ಕ್ ಮಾಡ್ತಾ ಇರುವಾಗ ಕೆಲವೊಮ್ಮೆ ನಾನು ಡೌಟ್ಸ್ ಇದ್ದರೆ ಕೇಳ್ತಾ ಇರ್ತಾಳೆ. ಅವಳು ಜಸ್ಟ್ ಫಸ್ಟ್ ಸ್ಟ್ಯಾಂಡರ್ಡ್, ಹಾಗಾಗಿ ನಡೆಯುತ್ತೆ. ಅದಾದಮೇಲೆ ನನ್ನ ಹಸ್ಬೆಂಡ್ ವರ್ಕ್ ಪ್ಲೇಸ್ ಇದು. ಸೊ ಅವರಿಗೂ ವರ್ಕ್ ಫ್ರಮ್ ಹೋಮ್ ಇದೆ, ಅದಕ್ಕಾಗಿ ಅವ್ರು ಲೈಕ್ ಅವ್ರದ್ದು ಲ್ಯಾಪ್ಟಾಪ್ ಇದೆ, ಮಾನಿಟರ್ ಇದೆ, ಅವ್ರ ಫುಲ್ PC ಸೆಟಪ್ಪೇ ಇದೆ ಇಲ್ಲಿ. ಸೊ ಇದು ಬಂದು ಅವರ ಪ್ಲೇಸ್. ಸೊ ಇಲ್ಲಿ ಕೆಲವೊಮ್ಮೆ ಯೂಟ್ಯೂಬ್ ವೀಡಿಯೋಸ್ ಮಾಡ್ತೇನೆ, ರೆಕಾರ್ಡಿಂಗ್ ಅದಕ್ಕಾಗಿ ಇದೆಲ್ಲ ಇದೆ. ಅದಾದಮೇಲೆ ಈಚೆ ಹೋದರೆ ಇದೊಂದು ವಾಶ್ರೂಮ್ ಇದೆ ಸಣ್ಣದು. ಮತ್ತು ಇಲ್ಲೊಂದು ಕೂಲರ್ ಇಟ್ಟಿದ್ದೀನಿ. ಇದು ಕೂಲರ್ ಯಾಕಂದರೆ ಇದು ಸೌತ್ ಕೇಂದ್ರದಲ್ಲಿರೋದು, ನಾವು ಅಲ್ಲಿ ತುಂಬ ಸೆಕೆ, ಹಾಗಾಗಿ ಕೂಲರ್. ಸೊ ಓವರಾಲ್ ಇದು ನನಗೆ ವೈಟ್ ಥೀಮ್ ಅಂದರೆ ಭಯಂಕರ ಇಷ್ಟ. ಸೊ ವೈಟ್ ಗೋಡೆಗೆ ಪೇಂಟ್ ವಿತ್ ವೈಟ್ ಕಲರ್ ಕರ್ಟನ್ಸ್ ಎಲ್ಲ ಇಟ್ಟಿದ್ದೇನೆ. ಸೊ ಇಲ್ಲಿ ಬಂದರೆ ನೀವು ಈ ಥರ ನೋಡ್ಬೋದು. ಇಲ್ಲೊಂದು ಲೈಟ್ ಇದೆ, ಅದು ನಾನು ಜಸ್ಟ್ ಒಂದು ಏನು ಪರ್ಪಸಿಗಾಗಿ ಇಟ್ಟಿಲ್ಲ, ಸುಮ್ಮನೆ ಒಂದು ಸ್ಟೈಲಿಗೆ ಅಂತ ಇಟ್ಟಿದ್ದೇನೆ. ಹಾಗೆ ಅದು ಲೈಟ್ ಆನ್ ಮಾಡುತ್ತೆ. ಸೊ ಎಸ್ಪೆಷಲಿ ನಂದು ಇಷ್ಟದ ಪಾರ್ಟ್ ಅಂದರೆ ಇದು ಗಣಪತಿ ಇಲ್ಲಿರೋದು. ಸೊ ಇಲ್ಲಿ ಕ್ಯಾಂಡಲ್ಸ್ ಇಡ್ಬೋದು, ಹಾಗದು ಪರ್ಫ್ಯೂಮ್ಸ್ ಅದರದ್ದಿದೆ. ಇದು ಒಂದು ಲೈಟೇ. ಸೊ ಎಸ್ಪೆಷಲಿ ಇದು ನಂದು ಫೇವ್ರೆಟ್ ಪಾರ್ಟ್ ಆಗಿದೆ. ಸೊ ಇದು ಕಂಪ್ಲೀಟ್ ವಿಡಿಯೋ ನಂದು office setup ಇದು ಅಷ್ಟೇ. <laughs> Thank you.